ನಮಸ್ಕಾರ. ಇಂದಿನ ವಾರ್ತೆಗಳು ನೋಡುವ. ವ್ಯಕ್ತಿ ಪೂಜೆ ಎಂಬುದು ಅತ್ಯಂತ ಆಳವಾದ ನೆಲೆಯಲ್ಲಿ ಕಾಣಬಹುದಾದ ಸಮಾಜದ ಮೂರು ಮುಗ್ದಳಗಳೆಂದರೆ ಅದು ಧರ್ಮ, ರಾಜಕೀಯ, ಸಿನಿಮಾ ಸಂಯೋಜನೆಯಡಿಯಲ್ಲಿ ಇರಬೇಕು. ಅದು ಭಾರತದ ಅಷ್ಟು ಜನಸಂಖ್ಯೆಯ ಬಹುತೇಕ ಭಾಗ ಈ ಸಂಯೋಜನೆಯ ಪರವಾಗಿದ್ದುಕೊಂಡು ಒಂದಿಲ್ಲೊಂದು ರೀತಿಯಲ್ಲಿ ವ್ಯಕ್ತಿ ಪೂಜೆಯ ಸಮರ್ಥನೆಯನ್ನು ಕಂಡಾಗ ನಮ್ಮ ದೇಶದಲ್ಲಿ ನಡೆಯುವ ವೈಪರೀತ್ಯಗಳು ಯಾರಿಗೂ ಆಶ್ಚರ್ಯವೆನಿಸದು. ಹಾಗಾಗಿ ಧರ್ಮ, ರಾಜಕೀಯ, ಸಿನಿಮಾದ ಸಂಯೋಜನೆ ಒಂದು ರೀತಿಯ ಸಮಾಜದ ಭಾವನೆಗಳನ್ನು ಹಿಡಿದಿಟ್ಟುಕೊಳ್ಳುವ ಕಳ್ಳು ಅಥವಾ ಕಳ್ಳಬಟ್ಟಿ ಎಂದಾದರೂ ಉತ್ಪ್ರೇಕ್ಷೆ ಆಗಬಾರದು. ಭಾರತ, ಅದರಲ್ಲೂ ದಕ್ಷಿಣ ಭಾರತದ ವ್ಯಕ್ತಿ ಪೂಜೆ ಸಿನಿಮಾ ನಾಯಕ ನಾಯಕರಿಗೆ ಸಿಗುವ ಒಂದು ಬಹುದೊಡ್ಡ ಗೌರವ ಎಂಬುದು ಸುಮಾರು 80-100 ವರ್ಷಗಳಿಂದ ದಕ್ಷಿಣ ಭಾರತದ ಅಭಿಮಾನಿಗಳನ್ನು ಗಮನಿಸಿ ನೋಡಿದರೆ ಗೊತ್ತಾಗ್ತದೆ. ಅಂಥ ವ್ಯಕ್ತಿ ಪೂಜೆಯ ಫಲಾನುಭವಿಗಳೇ ತಮಿಳುನಾಡು, ಆಂಧ್ರ ಪ್ರದೇಶದಂಥ ರಾಜ್ಯಗಳನ್ನು 3-4 ದಶಕಗಳಿಗೂ ಮೀರಿ ಮುನ್ನಡೆಸಿದ್ದು ಕೂಡ ಸಹಜವೇ. ಯಾಕಂದರೆ ನಮ್ಮಲ್ಲಿ ಅಭಿಮಾನಿಗಳ ಮತಯಾಚನೆಗೆ ಈ ನಾಯಕ ನಾಯಕಿಯರು ಹೇಳುವಷ್ಟು ಶ್ರಮ ಪಡಬೇಕಾಗಿರಲಿಲ್ಲ. ಹಾಗಾಗಿ ಚುನಾವಣೆ ಪ್ರಚಾರ ಮತ್ತು ಫಲಿತಾಂಶ ಎಂಬುದು ಹೂವಿದಷ್ಟೇ ಸುಲಭವಾಗಿ ಅಗಿದು ಹೋಗುತ್ತದೆ, ಒಂದು ಪ್ರತಿಕ್ರಿಯೆಯಾಗುತ್ತದೆ. ಆದರೆ ಇಷ್ಟರವರೆಗೆ ಕರ್ನಾಟಕ ಸಿನಿಮಾ ರಾಜಕೀಯ ನಂಟು ಯಾರಿಗೊಂದು ಒಟ್ಟು ಮೇರುನಟ ಮುಖ್ಯಮಂತ್ರಿ ಸ್ಥಾನವರೆಗೂ ತಲುಪಿ ರಾಜ್ಯವನ್ನು ಮುನ್ನಡೆಸುವ ಮಟ್ಟಕ್ಕೆ ಏರಿರಲಿಲ್ಲ. ಹಾಗಿದ್ದರೆ ಬಹುಶಃ ಡಾಕ್ಟರ್ ರಾಜ್ಕುಮಾರ್ ಮಾತ್ರ ಅಂಥ ಸ್ಥಾನಕ್ಕೆ ಏರಬಹುದಾಗಿತ್ತು ಮತ್ತು ವ್ಯಕ್ತಿಗತವಾಗಿ ಅದಕ್ಕೆ ಅರ್ಹರು ಇದ್ದರು ಎಂದೆನಿಸುತ್ತದೆ. ಅದನ್ನು ಹೊರತುಪಡಿಸಿ ಹಲವು ಖ್ಯಾತ ನಟರು ಶಾಸಕರಾಗಿ, ಮಂತ್ರಿಗಳು, ಕೇಂದ್ರ ಸಚಿವರಾಗಿ ರಾಜಕೀಯದಲ್ಲಿ ಸಕ್ರಿಯರಾಗಿದ್ದರು ನಾವು ಕಂಡಿದ್ದೇವೆ. ಹೀಗಾಗಿ ಕನ್ನಡ ಚಿತ್ರಣ ನೆರೆಯ ರಾಜ್ಯಗಿಂತ ಸ್ವಲ್ಪ ವಿಭಿನ್ನವಾದರೂ ಇಲ್ಲಿ ಬಹುತೇಕ ಚಲನಚಿತ್ರ ರಸಿಕರು 20-30 ವರ್ಷಗಳ ಹಿಂದೆ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಬಳಗ, ವಿಷ್ಣು ಅಭಿಮಾನಿ ಬಳಗ, ಆದರೆ ಆದಷ್ಟು ಕರ್ನಾಟಕದ ಸಿನಿಮಾಗಳಲ್ಲಿ ನಾವು ಕಂಡಿದ್ದೇವೆ. ಕರ್ನಾಟಕದ ಚಿತ್ರಣ ನೆರೆಯ ರಾಜ್ಯಗಿಂತ ಸ್ವಲ್ಪ ವಿಭಿನ್ನ. ಶಂಕರ್ ನಾಗ್ ಅಭಿಮಾನ್ ಬಳಗ ಎಂದೆಲ್ಲ ಸಂಘಟನೆಗಳು ಒಟ್ಟಾಕಿಕೊಂಡು ನಮ್ಮ ಅಭಿಮಾನ ಮೆರೆಯುವುದರ ಜೊತೆಗೆ ಅಲ್ಲಲ್ಲಿ ಸಮಾಜ ಸೇವೆ, ರಾಜ್ಯೋತ್ಸವ, ಹಬ್ಬ ಹರಿದಿನಗಳ ಆಚರಣೆ ತೊಡಗಿಸಿಕೊಂಡಿದ್ದೇವೆ. ಇಂದಿನ ಕಳೆದ 10-15 ವರ್ಷಗಳ ಅವಧಿಯಲ್ಲಿ ಮಾರ್ಪಾಟುಗೊಂಡ ಈ ಅಭಿಮಾನಿ ಬಳಗಗಳನ್ನು ಕಾಣುವಾಗ ವ್ಯಕ್ತಿ ಪೂಜೆ ಅಮಲು ಪರಾಕಾಷ್ಠೆಗೆ ಏರಿದೆ ಅನ್ನುವುದು ಅರಿಯಲು ಯಾವ ವಿಶೇಷ. ಕಳೆದಿಪ್ಪತ್ತು ವರ್ಷಗಳ ಚಲನಚಿತ್ರ ಮಾದರಿಯನ್ನು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿದರೂ ನಾವು ಕಾಣುವುದು ಮಿತಿ ಮೀರಿದ ಹಿಂಸಾಚಾರ, ಸದ್ದು ಗದ್ದಲ, ಅತಿರೇಕ ಸಡಗರ, ಪ್ರೀತಿ ಪ್ರೇಮ, ದ್ವೇಷದುಳರಿ, ಧರ್ಮ ರಾಜಕೀಯ, ಸಮಾಜದ ಕಥೆಗಳು ಆಧರಿಸಿ ನಿರ್ಮಾಣಗೊಂಡ ಚಿತ್ರಗಳೇ. ಮೊದಲನೆಯದು ಭಾರತದ ಜನಸಂಖ್ಯೆ, ಅದರಲ್ಲೂ ದಕ್ಷಿಣ ಭಾರತದ ಸಿನಿ ರಸಿಕರು ತಮ್ಮ ತಮ್ಮ ಆರಾಧೈವಗಳಿಂದ ಜನಪ್ರಿಯರಾದ ನಟ ನಟಿಯರನ್ನು ಬೆಳ್ಳಿತೆರೆಯ ಮೇಲೆ ಕಂಡು ಸಂಭ್ರಮಿಸಿ ನಿಜ ಜೀವನಕ್ಕೂ ಸಿನಿಮಾಕ್ಕೂ ಯಾವುದೇ ಅಂತರವಿಲ್ಲ ಎಂಬುದನ್ನು ಭ್ರಮಿಸಿಕೊಂಡು ಅವರಂತೆಯೇ ಬಾಳಿ ಬದುಕಿ ತಮ್ಮ ತಮ್ಮ ಸಂಸಾರವನ್ನು ತಮಗಿಷ್ಟವಾದ ಚಿತ್ರಗಳಲ್ಲಿ ಕಂಡಂತೆ ಮುನಿಸಿಕೊಂಡು ಹೋದವರನ್ನು ಕಂಡಿದ್ದೇವೆ, ಕೇಳಿದ್ದೇವೆ. ಕೆಲವರು ಅಂತಹ ಒಬ್ಬರು ಪ್ರಯತ್ನದಲ್ಲಿ ಯಶಸ್ವಿ ಆದರೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.